ಅದ್ವೈತಿಗಳಾದವರು ಈ ಒಂದು ಚಿಕ್ಕ ಅನುಷ್ಠಾನವನ್ನು ಅಳವಡಿಸ್ಕೊಳ್ಬೇಕು. ಅದೇನು ಅಂತಂದರೆ, ಪ್ರತಿ ಗುರುವಾರ ನಾವೆಲ್ಲ ತಪ್ಪದೆ ಶಂಕರ ಮಠಕ್ಕೆ ಹೋಗ್ತಕ್ಕಂತಹ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ನಾವಿರ್ತಕ್ಕಂತಹ ಊರಲ್ಲಿ ಶಂಕರ ಮಠ ಇಲ್ಲಪ್ಪ ಅನ್ನೋದಾದರೆ ಪ್ರತಿ ಊರಲ್ಲೂ ಶಂಕರಾಚಾರ್ಯರಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಒಂದು ಸಂಸ್ಥೆ ಇದ್ದೇ ಇರುತ್ತೆ. ಶಂಕರ ಮಠನಾದರೂ ಇರುತ್ತೆ, ಅಥವಾ ರಾಮಕೃಷ್ಣಾಶ್ರಮ, ಚಿನ್ಮಯ ಮಿಷನ್, ಈ ಥರ ಶಂಕರ ಭಗವತ್ಪಾದಾಚಾರ್ಯರ ಪರಂಪರೆಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಒಂದು ಕೇಂದ್ರ ಇದ್ದೇ ಇರುತ್ತೆ. ಅಕಸ್ಮಾತ್ ಅದು ಯಾವುದೂ ಇಲ್ಲಪ್ಪ ಅನ್ನೋದಾದರೆ ಆ ಊರಲ್ಲಿರ್ತಕ್ಕಂತಹ ಬ್ರಾಹ್ಮಣ ಸಭಾಗಳು, ಬ್ರಾಹ್ಮಣ ಸಂಸ್ಥೆಗಳು, ಬ್ರಾಹ್ಮಣ ಸಂಘಗಳು ಯಾವುದಾದ್ರೂ ಒಂದು ಹಾಲಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಭಾವಚಿತ್ರವನ್ನಿಟ್ಟು ಪ್ರತಿ ಗುರುವಾರ ಅಷ್ಟೋತ್ತರ ಶತನಾಮಾವಳಿಯನ್ನು ಮಾಡ್ತಕ್ಕಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಆ ನಿಮಿತ್ತ ಆ ಊರಿನಲ್ಲಿರ್ತಕ್ಕಂತಹ ಎಲ್ಲರೂ ಪ್ರತಿ ಗುರುವಾರ ಶಂಕರಾಚಾರ್ಯರ ಕೇಂದ್ರಕ್ಕೋ ಮಠಕ್ಕೋ ಸಂಸ್ಥೆಗೋ ಹೋಗ್ತಕ್ಕಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಅಕಸ್ಮಾತ್ ಗುರುವಾರ ಹೋಗ್ಲಿಕ್ಕಾಗ್ಲಿಲ್ಲಪ್ಪ ಅಂತಕ್ಕಂಥವ್ರು ಪ್ರತಿ ಸೋಮವಾರ ಹೋಗ್ತಕ್ಕಂಥದ್ದು, ಸೋಮವಾರನೂ ಆಗಲ್ಲಪ್ಪ ಅಂತಕ್ಕಂಥವ್ರು ಪ್ರತಿ ಭಾನುವಾರ ಹೋಗ್ತಕ್ಕಂಥದ್ದು. ಒಟ್ಟಿನಲ್ಲಿ ವಾರದಲ್ಲಿ ಒಂದು ದಿನ ಕಡ್ಡಾಯವಾಗಿ ತಪ್ಪದೆ ಶಂಕರಾಚಾರ್ಯರಿಗೆ ಸಂಬಂಧಪಟ್ಟಂತಹ ಕೇಂದ್ರಕ್ಕೆ, ಮಠಕ್ಕೆ ಹೋಗ್ತಕ್ಕಂತಹ ಅಭ್ಯಾಸವನ್ನು ನಾವೆಲ್ಲ ತಪ್ಪದೆ ಬೆಳೆಸ್ಕೊಳ್ಬೇಕು. ಅದರಲ್ಲೂ ವಿಶೇಷವಾಗಿ ಮಕ್ಕಳುಗಳನ್ನು, ಯುವಕರನ್ನು ತಪ್ಪದೆ ಕರ್ಕೊಂಡೋಗ್ತಕ್ಕಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಕೇಳ್ಬೋದು, ಇದರಿಂದ ಏನಾಗತ್ತೆ ಅಂತ. ಈ ಒಂದು ಚಿಕ್ಕ ಅನುಷ್ಠಾನ ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಇಡೀ ಒಂದು ಅದ್ವೈತ ಸಮುದಾಯದಲ್ಲೇ ಒಂದು ಅಸ್ಮಿತೆಯನ್ನು ಮೂಡಿಸುತ್ತೆ. ಎಲ್ಲರಿಗೂ ಇದೊಂದು ಅಭ್ಯಾಸವಾಗಿ ಸಾಮಾನ್ಯ ಜನರಿಗೂ ಅರ್ಥಾತ್ ಅದ್ವೈತಿಗಳಿಗೂ ಮತ್ತು ಮಠಕ್ಕೂ ಅನ್ಯೋನ್ಯ ಭಾವ ಬೆಳೆಯುತ್ತೆ. ಯತಿಗಳ ಜೊತೆ ಅಥವಾ ಶಂಕರ ಭಗವತ್ಪಾದಾಚಾರ್ಯರಿಗೆ ಸಂಬಂಧಪಟ್ಟಂತಹ ಕಾರ್ಯಗಳಲ್ಲಿ ತೊಡಗತಕ್ಕಂಥದ್ದನ್ನು ಯುವಕರಿಗೆಲ್ಲ ಅಭ್ಯಾಸ ಮಾಡಿಸಬಹುದು.